ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನೊಂದು ತುಂಬ ರುಚಿಯಾದ ಗೋಬಿ ಇಂದ ನಿಮಗೆ ಒಂದು ಡಿಶನ್ನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವು ಏನು ಬೇಕಾದರೂ ಕರಿಬೋದು. ನಾನೊಂದು ಪಾತ್ರೆಗೆ 1-1.5 ಲೋಟದಷ್ಟು ನೀರಿಟ್ಟು ಅದಕ್ಕೆ 10 ಒಣಮೆಣಸು, ಉದ್ದ ಮೆಣಸು, ಗುಂಟೂರು ಹಾಕ್ಬೋದು, ಇಲ್ಲ ಬ್ಯಾಡಗಿ ಸಹ ಹಾಕ್ಬೋದು. 10 ಮೆಣಸನ್ನು ಹಾಕಿದ್ದೀನಿ. ಅದಕ್ಕೆ ನಾನು 10 ಅಥವಾ 15 ಗೋಡಂಬಿನ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಬೇಯಲಿ. ಮೆಣಸು ಮಾತ್ರ ತುಂಬ ಚೆನ್ನಾಗಿ ಬೇಯಬೇಕು. ನಾವು ಮಿಕ್ಸಿ ಮಾಡಿದಾಗ ಅದರದ್ದು ಬೀಜ ಸಿಗಬಾರ್ದು. ನಾವು ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಫಸ್ಟು ನಾವು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ನೀರು ತೆಗೆದು ತಣ್ಣಗೆ ಆದ ಮೇಲೆ ಮಿಕ್ಸಿಗೆ ಹಾಕಿ, ಬಿಸಿ ಹಾಕಬೇಡಿ. ನಾನೀಗ ನೋಡಿ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊತಾ ಇದ್ದೇನೆ. ಫ್ರೆಂಡ್ಸ್, ಯಾರೆಲ್ಲ Hombale Siri Vlogsನ್ನು ನೋಡ್ತಾ ಇದ್ದೀರೋ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನೀಗ ಮಿಕ್ಸಿ ಹಾಕ್ಕೊಂಡಿದ್ದೇನೆ. ಇಷ್ಟು ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗಿರಲಿ ಫ್ರೆಂಡ್ಸ್. ನಾನಿವಾಗ 1 kg ಆಗುವಷ್ಟು ಗೋಬಿನ ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, 1 kg ಅಷ್ಟಿದೆ. ಚೆನ್ನಾಗಿ ಅದನ್ನು ಕಟ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಾನೀಗ ಒಂದು ಪಾತ್ರೆಗೆ 3 ಲೋಟ ಆಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ. ಆ ನೀರಿಗೆ ನಾನು 1 ಚಮಚದಷ್ಟು ಅರಿಶಿನ ಹುಡಿ ಹಾಕ್ತಾಯಿದ್ದೇನೆ. ನೀರು ಚೆನ್ನಾಗಿ ಕಾಯಲಿ. ಕಾದ ನಂತರ ನಾನು 1 kg gobi ತಗೊಂಡಿರೋದ್ರಿಂದ ನಾನು 1 ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೇನೆ. ಇವಾಗ ಬೇಯಿಸಲಿಕ್ಕೆ 1 ಚಮಚದಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ನಾನು ಗೋಬಿನ ಹಾಕ್ತಾಯಿದ್ದೇನೆ. ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಗೋಬಿಯಲ್ಲಿ ಹುಳ ಇರ್ತದೆ, ಕಾಲಿಫ್ಲವರಲ್ಲಿ ಹುಳ ಇರ್ತದೆ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಬಿಸಿ ನೀರಲ್ಲಾದರೂ ವಾಶ್ ಮಾಡ್ಕೋಬೋದು. ಈಗ ನೋಡಿ ಬಬಲ್ಸ್ ಬರ್ತಾಯಿದೆ. ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಅದು ಬೇಯ್ತದೆ. ಬೆಂದ ನಂತರ ನೀವು ಅದನ್ನು ನೀರು ಬಸಿದು ಅದಕ್ಕೆ ನೀವು ತಣ್ಣೀರನ್ನು ಹಾಕಿಡಿ. ಐಸ್ ಕ್ಯೂಬ್ ಬೇಕಾದರೆ ಹಾಕಿಡ್ಬೋದು. ಒಂದು ಅರ್ಧ ಗಂಟೆ ಅದು ತಣ್ಣಗಾಗಬೇಕು. ಬಿಸಿ ಇರುವಾಗ ನೀವು ಕಲಸಬೇಡಿ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ತಟ್ಟೆಗೆ ಗೋಬಿನ, ನಾವು ಬೇಯಿಸಿಟ್ಕೊಂಡಿರುವಂಥ ಗೋಬಿನ ಹಾಕ್ತಾಯಿದ್ದೀನಿ. ತಣ್ಣಗಾಗಿರಬೇಕು ಫ್ರೆಂಡ್ಸ್ ಗೋಬಿ. ನೋಡಿ ಸ್ನೇಹಿತರೆ, ಇದು ತಣ್ಣಗಾದ ನಂತರ ನಾವೊಂದು ಪಾತ್ರೆಗೆ ಅಥವಾ ತಟ್ಟೆಗೆ ಹಾಕಿ ಅದಕ್ಕೆ ನಾನೀಗ ಒಂದು ಲಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೇನೆ. ಒಂದು ಲಿಂಬೆ ಹಣ್ಣಿನ ರಸವನ್ನು ಈ ಮಿಶ್ರಣಕ್ಕೆ, ಈ ಗೋಬಿಗೆ ಹಾಕ್ತಾಯಿದ್ದೇನೆ. ಈ ಗೋಬಿಗೆ ನಾನು ಒಂದು ಲಿಂಬೆ ಹಣ್ಣಿನ ರಸವನ್ನು ಹಾಕ್ತಾಯಿದ್ದೇನೆ. ನಿಮಗೆ ಗೋಬಿ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ.
ಇದಕ್ಕೆ ನಾನು ಸ್ವಲ್ಪ ಕೊರಿಯಂಡರ್ ಪೌಡರ್ ಹಾಕ್ತಾಯಿದ್ದೇನೆ, ಕೊತ್ತಂಬರಿ ಬೀಜದ ಹುಡಿ. ಅದು 1.5 ಚಮಚದಷ್ಟು ಇರಲಿ ಕೊತ್ತಂಬರಿ ಹುಡಿ. ನೀವು ಗೋಬಿ ಜಾಸ್ತಿ ಯೂಸ್ ಮಾಡಿದರೆ ಜಾಸ್ತಿ ಹಾಕ್ಕೊಳ್ಳಿ, ನಿಮ್ಮ ಪ್ರಮಾಣಕ್ಕೆ ತಕ್ಕ ಹಾಗೆ. ನೋಡಿ, ನಾನು 1.5 ಚಮಚದಷ್ಟು ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಹಾಗೆ ಇದಕ್ಕೆ ನಾನು 1.5 ಚಮಚದಷ್ಟು ಗರಂ ಮಸಾಲ ಹುಡಿಯನ್ನು ಹಾಕಂತ ಇದ್ದೇನೆ. ಗರಂ ಮಸಾಲ ಹುಡಿ ಬೇಕು, ಕೊತ್ತಂಬರಿ ಹುಡಿ ಬೇಕು. ನೋಡಿ, 1.5 ಚಮಚದಷ್ಟು ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಹಾಗೆ ನಾನಿವಾಗ ಇದಕ್ಕೆ 1.5 ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೇನೆ. ಜೀರಾ ಪೌಡರನ್ನು ಹಾಕಿ ತದನಂತರ ಇದಕ್ಕೆ ನಾನು 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೇನೆ. ನಿಮ್ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಅಥವಾ ಕಟ್ ಮಾಡಿ ಸಹ ಹಾಕ್ಕೋಬೋದು, ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು. ಪೇಸ್ಟ್ ಇದ್ದರೆ ಒಳ್ಳೆಯದು. ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡುವ. ಮಿಕ್ಸ್ ಮಾಡಿದ ನಂತರ, ಯಾಕಂದರೆ ಅದು ಎಲ್ಲ ಗೋಬಿಗೂ ಈ ಪೌಡರನ್ನು ಹಿಡಿಬೇಕು. ನಾನಿವಾಗ ಇದಕ್ಕೆ ಉಪ್ಪು ಹಾಕಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಗೋಬಿನ ಉಪ್ಪಾಕಿ ಬೇಯಿಸಿದ್ದೇನೆ. ಇನ್ನು ಮಸಾಲೆಗೆ ನಾನು ಉಪ್ಪು ಹಾಕೋದ್ರಿಂದ ಮತ್ತೆ ಈಗ ಉಪ್ಪು ಹಾಕ್ತಾಯಿಲ್ಲ, ಉಪ್ಪು ಹಾಕ್ತದೆ ಅದು ಜಾಸ್ತಿ. ನೋಡಿ, ಈ ರೀತಿ ಆಗ್ತದೆ. ನಾವೆಲ್ಲ ಕಲಸಿಡಿ, ಒಂದು 10 ನಿಮಿಷ ಆದರೂ ಅದು ಕಲಸಿಡಬೇಕು. ನಾನೀಗ ಒಂದು ಪಾತ್ರೆನ ಒಂದು ಬಿಸಿ ಮಾಡಲಿಕ್ಕಿಡುವ. 4 ಚಮಚದಷ್ಟು ಬಟರ್ ಹಾಕ್ತಾಯಿದ್ದೇನೆ, ಬೆಣ್ಣೆ. ನಿಮ್ಮಲ್ಲಿ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಬೇಕಾದರೆ ಹಾಕ್ಬೋದು, ತುಪ್ಪನೂ ಇಲ್ಲ ಅಂದರೆ ಖಾಲಿ ಎಣ್ಣೆಯಲ್ಲಿ ಸಹ ಮಾಡ್ಬೋದು, ಯಾವುದ್ರಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ಟೇಸ್ಟ್ ಮಾತ್ರ ಬೆಣ್ಣೆಯಿಂದನೇ ಬರೋದು, ತುಪ್ಪದಿಂದನೂ ಆಗ್ತದೆ. ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳುವ ತುಪ್ಪನ. ಅದಕ್ಕೆ ನಾನು 1 ಹಿಡಿಯಷ್ಟು ಕರಿಬೇವಿನ ಎಲೆಯನ್ನು ಹಾಕ್ತಾಯಿದ್ದೇನೆ. ಕರಿಬೇವಿನ ಎಲೆಯನ್ನು ಚೆನ್ನಾಗಿ ತೊಳ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಕರಿಬೇವಿನ ಎಲೆ ಗರಿ ಗರಿ ಆಗಬೇಕು. ಟೇಸ್ಟಿಯಾಗಿರ್ತದೆ ಈ ಡಿಶ್ಶು. ನಿಮ್ಮ ಮಕ್ಕಳಿಗೂ ಮನೆಯವರಿಗೂ ಎಲ್ಲರಿಗೂ ಇಷ್ಟ ಆಗ್ತದೆ, ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಹೊಸ ಡಿಶ್ ಇದು. ದಯವಿಟ್ಟು ನನ್ನ ಚಾನಲಿಗೆ ಹೊಸಬರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ನೀವು ನೋಡಿದ ನಂತರ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ದಯವಿಟ್ಟು ಲೈಕ್ ಕೊಡಿ. ನೀವು ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದಕ್ಕೆ ನಾನು ಒಂದು ಒಣಮೆಣಸು ಹಾಕಿದ್ದೇನೆ, ಹಾಗೆ 10 ಕಟ್ ಮಾಡಿದ ಗೋಡಂಬಿನ ಹಾಕಿದ್ದೇನೆ. ಅದೆಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಲಿ. ಚೆನ್ನಾಗಿ ಅಂದರೆ ಕೆಂಪು ಕಲರ್ ಬರಬೇಕು, ಹೊಂಬಣ್ಣ ಬರಬೇಕು. ಅದು ಬಂದು ಮಿಕ್ಸ್ ಈ ಥರ ಮಿಕ್ಸ್ ಆಗಬೇಕು. ಹೊಂಬಣ್ಣ ಬಂದರೆ ಚೆನ್ನಾಗಿ ಆಗ್ತದೆ ಗರಿ ಗರಿಯಾಗಿ. ಫ್ರೆಂಡ್ಸ್, ಇದನ್ನು ಹೊಂಬಣ್ಣ ಬಂದಿದೆ ಈಗ ನೋಡಿ, ಈ ರೀತಿಯಾಗಿದೆ. ಇದನ್ನು ನಾವೀಗ ತೆಗೆಯುವ. ಚೆನ್ನಾಗಿ ಆಗಿದೆ ಮಿಕ್ಸು, ಯಾಕಂದರೆ ಕರಿಬೇವಿನ ಸೊಪ್ಪು ಗರಿ ಗರಿಯಾಗಿದೆ ನೋಡಿ. ಇದನ್ನು ನಾನೀಗ ತೆಗಿತಾ ಇದ್ದೇನೆ. ಇದೇ ಬೆಣ್ಣೆಗೆ ನಾವು ಬೇರೆ ಬೆಣ್ಣೆ ಹಾಕೋದು ಬೇಡ. ಇದೇ ಬೆಣ್ಣೆಗೆ ನಾನು 2 ಚಮಚದಾಗುವಷ್ಟು ಬೆಣ್ಣೆನ ಮತ್ತೆ ಯೂಸ್ ಮಾಡ್ತಾ ಇದ್ದೇನೆ. ವೇಸ್ಟ್ ಮಾಡಬಾರ್ದು, ಅದಕ್ಕೆ ಇದಕ್ಕೆ ನಾನು ವಾಪಸ್ ಹಾಕ್ತಾ ಇದ್ದೇನೆ. ಬೆಣ್ಣೆ ಬಿಸಿಯಾದ ನಂತರ ನಾವು ಆಲ್ರೆಡಿ ಮಿಕ್ಸಿ ಮಾಡಿರೋವಂಥ ಮಸಾಲೆಯನ್ನು ಇದಕ್ಕೆ ಹಾಕ್ತಾಯಿದ್ದೇನೆ. ಫ್ರೆಂಡ್ಸ್, ತುಂಬ ನುಣ್ಣಗೆ ಮಾಡ್ಕೋಬೇಕು ಮಸಾಲೆನ. ನೋಡಿ, ಹಾಕ್ತಾಯಿದ್ದೇನೆ. ಒಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ಈ ಮಸಾಲೆ ಮಾತ್ರ ನೀವು ಚೆನ್ನಾಗಿ ಕುದಿ ಬರಿಸ್ಬೇಕು. ಎಷ್ಟು ಕುದಿ ಬರಿಸ್ತೀರೋ ಅಷ್ಟು ಟೇಸ್ಟಿಯಾಗಿ ಬರ್ತದೆ ಗೋಬಿ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಜನ ನೋಡಿ ಸಪೋರ್ಟ್ ಮಾಡಿ. ನೋಡಿದ ತಕ್ಷಣವೇ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಮಸಾಲೆಗೆ ಈಗ ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ದೇನೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಈಗ ನಮ್ಮ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ನೀರು ಹಾಕದೇನೆ ಚೆನ್ನಾಗಿ ಮಸಾಲೆಯನ್ನು ಕುದಿ ಬರಿಸಿ. ನಾನೀಗ 1 ಚಮಚದಷ್ಟು ಬಟರ್ ಹಾಕಿದ್ದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ವೀಡಿಯೋ ಮಾಡಲಿಕ್ಕೆ ಅನುಕೂಲವಾಗ್ತದೆ. ನಾನೀಗ ಗೋಬಿನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಗೋಬಿನ ಹಾಕ್ತಾಯಿದ್ದೇನೆ. ನೀವು ಈ ರೀತಿಯೆಲ್ಲ ಮಾಡ್ತಾಯಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮದು ಅಭಿರುಚಿ ನಮಗೆ ಬೇಕಾಗ್ತದೆ. ದಯವಿಟ್ಟು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲಿಗೆ ಹೊಸಬರಿದ್ದೀರಿ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ. ಹೊಸ ಹೊಸ ರುಚಿಯನ್ನು ಟೇಸ್ಟ್ ಮಾಡಿ. ಈ ರುಚಿ ಇವತ್ತಿನವರೆಗೂ ಯಾರೂ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ನಾನೇ ಮೊದಲು ಟ್ರೈ ಮಾಡಿದ್ದಂತ ಅಂದ್ಕೊಂಡಿದ್ದೇನೆ. ದಯವಿಟ್ಟು ಡಿಶ್ ನೋಡಿದವರು ಒಮ್ಮೆ ಟ್ರೈ ಮಾಡಿ, ಇಷ್ಟ ಆಗ್ತದೆ. ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಮತ್ತೆ ವಾಪಸ್ಸು. ನಿಮ್ಮ ಕಮೆಂಟಿಗೆ ನಾನು ಯಾವಾಗಲೂ ಆನ್ಸರ್ ಮಾಡ್ತೇನೆ. ನೋಡಿ, 10 ನಿಮಿಷ ಹೀಗೆ ಮುಚ್ಚಿಟ್ಟು ಬೇಯಿಸಿ.
ನಿಮಗೆ ತುಂಬ ಗಟ್ಟಿ ಅನಿಸಿದರೆ 1-2 ಚಮಚದಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ತುಂಬ ಗಟ್ಟಿನೂ ಇರಬಾರ್ದು, ನೀರು ಇರಬಾರ್ದು, ಈ ಹದಕ್ಕೆ ಬರಬೇಕು. ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಈಗ ನೋಡಿ, ನಾನು ಕರಿಬೇವಿನ ಸೊಪ್ಪು ಮತ್ತು ಗೋಡಂಬಿ ಒಣಮೆಣಸು ಹುರಿದಿತ್ತಲ್ಲ, ಅದನ್ನು ಮೇಲೆ ಹಾಕ್ತಾಯಿದ್ದೇನೆ ಗಾರ್ನಿಷಿಂಗ್ಗೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ನೋಡಿ, ತುಂಬ ಒಳ್ಳೆ ಡಿಶ್ ಇದು. ಅದೇ ಗೋಬಿ ಮಂಚೂರಿ ಅದೆಲ್ಲ ತಿಂದು ಬೋರ್ ಆಗಿದ್ದರೆ ಮಕ್ಕಳಿಗೆ ಇದಿಷ್ಟ ಆಗ್ತದೆ. Thank you friends, ನನ್ನ ಚಾನಲಿನ ಈ ವಿಡಿಯೋ ನೋಡಿದ್ದಕ್ಕೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.